ನಮಸ್ತೆ ಸ್ನೇಹಿತರೆ, ಬೇರೆಯವರು ನಿಮ್ಮನ್ನು ಕೆಲಸಕ್ಕೆ ಬಾರದವರು ಎನ್ನುವಷ್ಟು ನಿಮ್ಮ ಸಮಯವನ್ನು ಯಾರಿಗೂ ಕೊಡಬೇಡಿ. ಈ ಜಗತ್ತಿಗೆ ತೋರಿಸುವುದಕ್ಕಾಗಿ ಬೆಸೆಯುವ ಸಂಬಂಧವನ್ನು ಸಂಬಂಧ ಎಂದು ಹೇಳುವುದಿಲ್ಲ. ಮನಸ್ಸಿನಿಂದ ನಿಭಾಯಿಸುವ ಸಂಬಂಧವೇ ನಿಜವಾದ ಸಂಬಂಧವಾಗಿರುತ್ತದೆ. ನಾವು ಯಾವಾಗಲೂ ಯಾರನ್ನೂ ದೂರ ಮಾಡಿಕೊಂಡಿಲ್ಲ. ಯಾರಿಗೆ ನಮ್ಮಿಂದ ಅವಶ್ಯಕತೆ ಮುಗಿಯಿತೋ ಅವರೇ ನಮ್ಮಿಂದ ದೂರ ಹೋಗಿದ್ದಾರೆ. ನೀವು ಯಾರಿಗಾದರೂ ನೀವು ತುಂಬ ಅವಶ್ಯ ಎಂದು ಹೇಳಿದಾಗ ಅದೇ ವ್ಯಕ್ತಿ ನಿಮ್ಮ ಕೈಯನ್ನು ಬಿಡಿಸಿಕೊಳ್ಳಲು ಬಯಸುತ್ತಾರೆ. ನಿದ್ದೆ ನಾವು ಚಿಕ್ಕವರಿದ್ದಾಗ ಬರುತ್ತಿತ್ತು, ಈಗ ಸುಮ್ಮನೆ ಮಲಗುತ್ತೇವೆ ಅಷ್ಟೇ. ಯಾವ ದಾರಿಯನ್ನು ಆ ದೇವರು ನಿಮಗಾಗಿ ತೆರೆಯುತ್ತಾನೋ ಆ ದಾರಿಯನ್ನು ಯಾರಿಂದಲೂ ಮುಚ್ಚಲು ಸಾಧ್ಯವಿಲ್ಲ. ಸಿಹಿಯಾಗಿ ಸುಳ್ಳು ಮಾತನಾಡುವುದನ್ನು ನಾವು ಕಲಿಯಲಿಲ್ಲ, ಆದರೆ ಕಹಿಯಾದ ಸತ್ಯದಿಂದಾಗಿ ಎಲ್ಲ ಸಂಬಂಧಗಳನ್ನು ಕಳೆದುಕೊಳ್ಳುತ್ತೇವೆ. ರಾತ್ರಿ ಕತ್ತಲಲ್ಲಿ ನಿಧಾನವಾಗಿ ಬರುವ ಕಣ್ಣೀರು ನಮ್ಮನ್ನು ಒಳಗಿನಿಂದ ಚೂರು ಚೂರಾಗಿಸುತ್ತದೆ. ಅಹಂಕಾರ ಮತ್ತು ಅಭಿಮಾನಗಳು ಮಾನಸಿಕ ರೋಗಗಳು ಇದ್ದ ಹಾಗೆ. ಇದಕ್ಕೆ ಪ್ರಕೃತಿ ಮತ್ತು ಸಮಯ ಸರಿಯಾಗಿಯೇ ಚಿಕಿತ್ಸೆ ನೀಡುತ್ತೆ. ಯಾರು ಎಲ್ಲ ರೀತಿಯ ಹಾಗೆ ಯೋಚನೆ ಮಾಡುತ್ತಾರೆ ಅವರು ತಮ್ಮ ಜೀವನದಲ್ಲಿ ಏನೂ ಮಾಡುವುದಿಲ್ಲ. ಅಂತಹವರು ಜೀವನದಲ್ಲಿ ಯಶಸ್ವಿಯಾಗುವುದಿಲ್ಲ. ಯಾವಾಗ ಮನುಷ್ಯನ ಜೇಬಿನಲ್ಲಿ ಹಣವಿರುತ್ತದೆಯೋ ಆಗ ಮನುಷ್ಯ ತಾನು ಯಾರು ಎಂಬುದನ್ನು ಮರೆತು ಬಿಟ್ಟಿರುತ್ತಾನೆ. ಯಾವಾಗ ಅವನ ಬಳಿ ಹಣ ಇರುವುದಿಲ್ಲವೋ ಆವಾಗ ಜಗತ್ತು ಅವನನ್ನು ಮರೆತು ಬಿಡುತ್ತದೆ. ಎಲ್ಲಿ ಪ್ರಯತ್ನ ಎತ್ತರವಾಗಿರುತ್ತದೆಯೋ ಅಲ್ಲಿ ಅದೃಷ್ಟ ಎನ್ನುವುದು ತಲೆ ಬಾಗಲೇಬೇಕು. ದಾರಿ ಮಂಜಾಗಿ ಕಾಣಿಸಬಹುದು, ಆದರೆ ಗುರಿಯಲ್ಲ. ಪರಿಸ್ಥಿತಿ ಕೆಟ್ಟದ್ದಾಗಿದೆ ಹೊರತು ಜೀವನ ಕೆಟ್ಟದಾಗಿಲ್ಲ. ಕಳೆದು ಹೋದ ಸಮಯ ಈಗಲೂ ನಿಮಗೆ ತೊಂದರೆ ಕೊಡುತ್ತಿದ್ದರೆ ಅದನ್ನು ಮರೆತು ಬಿಡೋದೇ ಒಳ್ಳೆಯದು ಸ್ನೇಹಿತರೆ. ಒಂಟಿತನದ ಸಂತೋಷವನ್ನು ಅನುಭವಿಸುವುದನ್ನು ಕಲಿಯಬೇಕು. ಯಾಕೆಂದರೆ ಇಲ್ಲಿ ಯಾರೂ ಕೂಡ ಯಾವಾಗಲೂ ನಿಮ್ಮ ಜೊತೆಯಾಗಿರುವುದಿಲ್ಲ. ಸಮಯ ಮತ್ತು ಉಸಿರು ಎಲ್ಲ ಸಂಪತ್ತಿಗಿಂತಲೂ ತುಂಬ ದುಬಾರಿಯಾಗಿದೆ.
ಈ ಪ್ರಪಂಚದಲ್ಲಿ ಯಾರಿಗಾದರೂ ಸಹಾಯ ಮಾಡಬೇಕಾದರೆ ಹಣದ ಜೊತೆ ಒಂದು ಒಳ್ಳೆಯ ಮನಸ್ಸು ಕೂಡ ಅವಶ್ಯಕತೆ ಇದೆ. ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದೆ. ಅದನ್ನು ಸರಿಪಡಿಸುವುದಕ್ಕೆ ಯಾರ ಮೇಲೂ ಯಾವ ಅಪೇಕ್ಷೆನೂ ಇಟ್ಟುಕೊಳ್ಳಬೇಡಿ. ನಮಗೆ ಪ್ರತಿಯೊಬ್ಬರ ಹರಿಕತೆನೂ ಗೊತ್ತಿದೆ, ಆದರೂ ಕೂಡ ನಾವು ಮೌನವಾಗಿದ್ದೇವೆ. ತಿಳುವಳಿಕೆ ಇರುವ ವ್ಯಕ್ತಿಯ ತಲೆ ಓಡುತ್ತದೆ, ಅದೇ ತಿಳುವಳಿಕೆ ಇಲ್ಲದ ವ್ಯಕ್ತಿಯ ನಾಲಿಗೆ ನಡೆಯುತ್ತದೆ. ನಮ್ಮ ಎಲ್ಲಕ್ಕಿಂತ ದೊಡ್ಡ ಸಂಪತ್ತೆಂದರೆ ಅದು ಸಮಯವಾಗಿದೆ. ಅದನ್ನು ಯಾರಿಗಾದರೂ ಕೊಡುವ ಮುಂಚೆ ತುಂಬ ಯೋಚನೆ ಮಾಡಿಕೊಡಬೇಕು. ಜೀವನ ಎನ್ನುವುದು ಒಂದು ನಿಮಿಷದಲ್ಲಿ ಬದಲಾಗುವುದಿಲ್ಲ, ಆದರೆ ಒಂದು ನಿಮಿಷ ಯೋಚನೆ ಮಾಡಿ ತೆಗೆದುಕೊಂಡ ನಿರ್ಧಾರ ನಿಮ್ಮ ಜೀವನವನ್ನೇ ಬದಲಾಯಿಸಿಬಿಡುತ್ತದೆ. ಶಾಂತವಾಗಿ ನೆಮ್ಮದಿಯಾಗಿ ಬದುಕಬೇಕೆಂದರೆ ನಿಮ್ಮ ಮನಸ್ಸನ್ನು ನೋಯಿಸುವವರಿಂದ ಆದಷ್ಟು ದೂರವಿರಬೇಕು. ಕೆಲವೊಂದು ಸಂಬಂಧಗಳು ಯಾವ ಪರಿಸ್ಥಿತಿಯಲ್ಲಿದೆಯೋ ಅದೇ ಪರಿಸ್ಥಿತಿಗೆ ಬಿಡಬೇಕು. ಯಾಕೆಂದರೆ ಕೆಲವೊಂದು ಬಾರಿ ಅವುಗಳನ್ನು ಸಂಭಾಲಿಸುತ್ತಾ ನಾವು ಚೂರಾಗಿ ಬಿಡುತ್ತೇವೆ. ಯಾರಾದರೂ ನಿಮಗೆ ಕೋಪ ಭರಿಸಲು ಪ್ರಯತ್ನ ಮಾಡಿದಾಗ ನೀವು ಮೌನವಾಗಿರಬೇಕು. ಒಬ್ಬರು ನಮ್ಮಿಂದ ದೂರವಿದ್ದಾಗಲೇ ಅವರ ಮಹತ್ವ ನಮಗೆ ತಿಳಿಯುತ್ತದೆ. ಜೀವನದಲ್ಲಿ ಯಾರ ಮುಂದೆನೂ ನಿಮ್ಮ ಅಹಂಕಾರವನ್ನು ತೋರಿಸಬೇಡಿ. ಈಗ ಸಮಯ ನಿಮ್ಮದಾಗಿರಬಹುದು, ಆದರೆ ಸಮಯ ಬದಲಾಗಲು ಜಾಸ್ತಿ ಸಮಯ ಬೇಕಾಗಿರುವುದಿಲ್ಲ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.